ಕಾಶಿ ಯಾತ್ರಾಕ ಶಿವಲಿಂಗ ಪೂಜೆ ಮಾಡ್ಲಾಕ ಹೋಗಿದ್ದ.
ಹೌದು.
ಖರೆ ಐತಿಲ್ಲ?
ಆ ಶಿವಲಿಂಗ ಪೂಜೆ ಮಾಡಿ ಪುನಃ ಹೊಳ್ಳಿ ಬರುವುದ್ರಾಗ ಕೈಲಾಸನಾಥ ಪಂಚಮುಖದ ಪರಮೇಶ್ವರನ
ಏನ್ ಮಾಡ್ತಿದ್ರಿ?
ಏನ್ ಮಾಡ್ರು?
ಪಂಚಮುಖದ ಪರಮೇಶ್ವರನ ಅನನ್ಯ ಭಕ್ತಿ ಮಾಡಿ ಬ್ರಹ್ಮದೇವ ಒಲಿಸಿಕೊಂಡು ಬಿಟ್ಟಿದ್ದ.
ಹೌದ್ ಹೌದಲ್ಲ.
ಹೌದು.
ಒಲಿಸಿಕೊಂಡು ಬಿಟ್ಟಾಗ ಕೈಲಾಸದೊಳಗೆ ನನಗೆ ಜಾಗ ಇಲ್ಲ ಕತ್ತಿ, ಇನ್ನು ಏನು ಆಟ ಹುಡುನು
ಏನ್ ಮಾಡೋಣ ಅಂದಾಗ
ಹಾ,
ಅಂತ ಹೇಳಿ ಕಪಟತಾನದಿಂದ ನಾರಾಯಣ ಗೌಡ ಏನ್ ಮಾಡ್ತಾನೆ?
ಏನ್ ಮಾಡ್ತಾರಪ್ಪ?
ಏನ್ ಮಾಡ್ತಾನು?
ಕಾಶಿ ಪಟ್ಟಣದಿಂದ ಬರುವಾಗ ಮೂರು ಮಾತು ತಂದನಿ,
ಹೌದ್ ಹೌದಲ್ಲ.
ಹೌದು.
ಮೂರು ಮಾತು ತಂದನಿ, ಮೂರು ಮಾತು ತಂದನಿ ಅಂದ್ರೆ ಅವು ಎಂತಾವು?
ಎಂತವು?
ಎಂತಾವದಪ್ಪ ಮಾತ?
ಯಾಕಂದ್ರೆ ತಮ್ಮ ಮುಂಜಾನೆ ಎದ್ದು ಕೂಡಲೇ ಕುಳುವಾನ ನೋಡಬಾರ್ದ,
ಏನೇನದಾವ
ಹೌದು.
ನೋಡಬಾರ್ದು.
ಹೌದಿಲ್ಲ?
ಹೌದ್ ಹೌದಲ್ಲ.
ಇದರಿಗೆ ಮುಂಜಾನೆ ಎದ್ದು ರಂಡಿ ಮುಂಡಿ ಹೆಣ್ಮಗಳು ಬರಬಾರ್ದು,
ಬರಬಾರ್ದು ಬರಬಾರ್ದು.
ಹೌದು.
ಹೌದಿಲ್ಲ ಕಾಕ?
ಖರೆ ಐತ್ರಿ.
ಆದ್ರ ತಮ್ಮ
ಏನಂತ
ಹಾ,
ಈ ಸಾಹಿತ್ಯಗಳು ಬರಬಾರ್ದಂತಾರಂದ್ರ ಹುಟ್ಟ ಬಂಜಿ ಇದ್ದವ ಕೈಲಾಸದಾಗ ಪಂಚಮುಖದ ಪರಮಾತ್ಮನ ಸೇವಾ ಮಾಡಬಾರ್ದು.
ಹೇಳ್ತಾರ? ಅನಬಾರ್ದು ಅಂತಾರಂದ್ರ
ಹೌದು.
ಖರೆ ಐತಿಲ್ಲ.
ಮಾಡತಕ್ಕಂತ ಸೇವಾ ಎಲ್ಲ ವ್ಯರ್ಥ ಆಕತಿ
ಹಾ,
ಹೌದೌದು.
ಅಂತ ಹೇಳ ಯಾವಾಗ ಕೈಲಾಸದೊಳಗ ಅಂದು ಆವಾಗ ಪರಮಾತ್ಮ ಬ್ರಹ್ಮದೇವ್ರನ್ನ ಅಲ್ಲಿಂದ ಹೊರಗೆ ಕಳಿಸಿದ ಕಾಕ.
ಅಂದಾಗ ಏನಾತು? ಕಳಿಸಿದ್ರಲ್ಲ.
ಆವಾಗ ಬ್ರಹ್ಮದೇವರು ಹೊರಗೆ ಕಳಿಸಿದಾಗ ಇಲ್ಲಿ ಕಾಕ ಮಜಬೂತಿ ಏನ್ ಮಾಡ್ಯಾನಂದ್ರ
ಏನ್ ಮಾಡ್ಯಾನ್ರಿ?
ಏನ್ ಮಾಡ್ಯಾರು?
ಅಂದ್ರ ಮುಂದೆ ಮತ್ತ ಅವ ಹದಿನಾರು ವರ್ಷ ತಪಸ್ಸು ಮಾಡ್ತಾನು.
ಹೌದ್ ಹೌದು. ತಪಸ್ಸು ಮಾಡಿ
ತಪಸ್ಸು ಮಾಡ್ತಾನಂದ್ರ ಅವಾಗ ಅವಂಗ ಹೆಣ್ಣು ಮಗಳು ಇತ್ತು ಏನೋ ಇಲ್ಲೋ
ಅಂತ ಕೇಳ್ತಾರ.
ಹೇಳ್ತಾರ.
ಸಂಶಯ ಬಂದೈತಿ ಕಾಕಾಗ.
ಹೌದು.
ಹೇಳ್ತಾರ್ರಿ.
ಕಾಕ ಬಾಲ ಬರ್ಮೈ ದೇವರ ಆ ಸ್ವಾದರ ಮಾವ
ಹಾ,
ಹೌದ್ ಹೌದು.
ನಾರಾಯಣಗೌಡ ಏನ್ ಮಾಡಿದ್ದ?
ಏನ್ ಮಾಡಿದ್ರಿ?
ಏನ್ ಮಾಡಿದಪ್ಪ?
ಮುಂದೆ ಒಂದು ದಿನ, ಯಾಕಂದ್ರ ತಾಯಿ ಮನಿ ಒಳಗೆ ಕೂತ್ಕೊಂಡ
ಹೌದ್
ಇದು ಹೇಳುವಂಗ
ಹೌದ್ ಹೌದ.
ಆತ್ ಮುಗೀತು ಮುಗೀತು, ಈಟ ಐತಿ ದಂಡ್ಯಾಗ ಬಂದೈತಿ.
ಹಾ, ಸ್ವೀಕಾರ ಮಾಡ್ಲಿ. ಸ್ವೀಕಾರ ಮಾಡ್ಲಿ.
ಇದರಂತೆ.
ಹಲೋ, ಅದಕ್ಕ ಇಟ್ಟತನ ನಟ್ಟು ಕಲ್ತ್ರು ಕಡಿಮೆ ಸಮುದ್ರ ಹರಿದು ಹೊಂಟದ.
ಹೌದ್ರಿ.
ಬಡಿಗೆ ಒಳಗ ಚುಚ್ಚನ ನೀರ್ ಎಟ್ಟತ್ತೇವ ಬಡಿಗೆಗೆ ಅಟ್ಟೆ ವಿದ್ಯಾ.
ಹೌದ್ ಹೌದು.
ಅದು ಸಮುದ್ರ ಹರಿದು ಹೊಂಟದ.
ಹೌದು.
ಏನೋ ಸಮುದ್ರ ಹರಿದು ಹೊಂಟದ. ವಿದ್ಯೆ ಎಟ್ಟು ಬಂದವ ಅಂದ್ರೆ ಬಡಿಗೆ ಚುಚ್ಚನ ಬಡಿಗೆಗೆ ನೀರ್ ಎಟ್ಟತ್ತೇವ ಅಟ್ಟೆ ಬಂದವ ವಿದ್ಯಾ.
ಹೌದ್
ಅದಕ್ಕ ಅಣ್ಣಗಳು ಹೇಳಿದ್ರು, ಇಟ್ಟುತನ ಅಣ್ಣವ್ರು ಹೇಳಿದ್ರು, ಗಂಡ ಗಂಡೆ ಹೆಣ್ಣು ಹೆಣ್ಣೆ ಖರೆಯದ.
ಹೌದ್
ಈ ಜಗತ್ತಿನೊಳಗೆ ಕೈ ಹಚ್ಚಲಕ್ಕ ಜಾಗ ಗಂಡಿಂದ ಹೇಳ್ಕಿಂದ ಯಾವ ಜಾಗನಾಗದ? ಗಂಡಿಂದ ಹೇಳಿ ಹೆಂಗ ಕೈ ಹಚ್ಚಲಕ್ಕ ಜಾಗ ಅದ? ಈ ಶರೀರ ಹೆಣ್ಣಿಂದದ, ಆತ್ಮ ಗಂಡದ.
ಹೌದ್.
ಹೌದು.
ಆತ್ಮ ಗಂಡದ,
ಹಾ,
ಖರೆ ಐತ್ಲ.
ಶರೀರ ಹೆಣ್ಣದ.
ಹೌದು ಹೌದು.
ಈ ಶರೀರ ಶರೀರ ಎಲ್ಲ ಹೆಣ್ಣಿಂದದ, ಕೈ ಹಚ್ಚಲಕ್ಕ ಜಾಗ ಇಲ್ಲ ಗಂಡಿಂದು.
ಹಾ
ಹೌದ್.
ಈ ಜಗತ್ತ ಕಾಣುವುದೆಲ್ಲ ಶರೀರ ಹೆಣ್ಣಿಂದದ. ಈ ಭೂಮಿ ಹೆಣ್ಣಿಂದು, ನೀರು ಹೆಣ್ಣಿಂದು, ಕಾಣುವಂತ ವಸ್ತು ಎಲ್ಲ ಹೆಣ್ಣಿಂದು, ಕಾಣಲಾರದಂತ ವಸ್ತು ಒಂದೇ ಗಂಡಿಂದದ.
ಹಾ,
ಖರೆ ಐತ್ಲ.
ಹೌದು.
ಅದಕ್ಕ ಅದಕ್ಕೆ ಮಹಾತ್ಮರು ನಮ್ಮ ತಿಳಿದು ಅಮೋಘಸಿದ್ದ ಹಿಂದಿನ ಹಿಡಿದು ಬಂದದ, ಒಬ್ಬರು ಬಾಯಂದ ಒಬ್ರು ಬಾಯಾಗ ಬಂದದ.
ಹೌದು.
ಪುರಾಣ ಇಲ್ಲ, ಗ್ರಂಥ ಈಗ ಮಾಡ್ಯಾರ. ಗ್ರಂಥ ಹ್ಯಾಂಗ ಬಂದವ ಅಂತ ಕೇಳಿದ್ರೆ ಒಬ್ರು ಬಾಯಿಯಿಂದ ಒಬ್ರಿಗೆ ಬಾಯಾಗ ಬಂದದ. ಹ್ಯಾಂಗಂತ ಕೇಳಿದ್ರ ಮಾಳಿಂಗರಾಯ ಎಲ್ಲರಿಗೂ ಕೇಳಿದತ್ತ, ಎಲ್ಲ ಮಕ್ಕಳಿಗೆ ನಾಲ್ಕು ಮಕ್ಕಳಿಗೆ ಕರೆದ ಕೇಳ್ದತ್ತ. ನಿಮ್ ಮುಂದೆ ಸಿದ್ಧಟಿಗೆ ನಡಿಬೇಕಾಗಿತ್ತು. ಎಲ್ಲಾ ಮಕ್ಕಳಿಗೆ ಕರೆದು ಕೇಳ್ದತ್ತ, ಬಾಬಾ ಮುಂದ ನಾ ಎಂತ ಸಾಯ್ತೀನಿ ಹೇಳ್ರಿ ಅಂತ, ದೊಡ್ಡ ಹಬ್ಬ ಮಾಡೋಣ ಸಾಯ್ತೀನೋ ಈಗೆ ಸಾಯ್ತೀನೋ ಅಂತ ಕೇಳ್ದತ್ತ. ಆಯಾಗ ಎಲ್ಲ ಮಕ್ಕಳು ಹಾದ್ರು. ಸಣ್ಣ ಮಗ ಕಣ್ಣು ಮುತ್ತೆ ಅಂತ ಹೇಳಿ ಬಂದತ್ತ. ಕಣ್ಣು ಮುತ್ತೆ ಅಂತ ಹೇಳಿ ಕಣ್ಣು ಮುತ್ತೆ ಬಂದು ಏನಂದತ್ತ, ಯಪ್ಪ ನಾಳೆಗೆ ಹೇಳ್ತೀನಿ ಅಂದತ್ತ ಅವ. ಕಣ್ಣು ಮುತ್ತೆ ಬಂದು ಅವ ಹೋಗಿ ಬೀರಣ್ಣದೇವ್ರ ಗದಿಗೆಗೆ ತಲೆ ಹುಳ್ಲಿಕತ್ತ. ಬೀರಣ್ಣದೇವ್ರ ಗದಿಗೆಗೆ ಎರಡ್ ಎರಡೇ ಶಬ್ದ ಎರಡೇ ಶಬ್ದ ಅದಕ್ಕ ಗದಿಗೆ ಹೊಳ್ಲಿಕತ್ತ.
ಹಲೋ ಹಲೋ ಏಶ್ ಹಲೋ ಎಲ್ಲಿ ಅವ್ರಿಗೆ ಹಾಡಿಕೆದ.
ಆಯಾಗ
ಹೌದೌದು.
ಕೈ ಹಿಡಿದ ಕಸಿಂದ ಕೇಳಿದತ್ತ, ಯಪ್ಪ ಯಾಕೆ ಗದಿಗೆ ಹೊಡ್ಲಿಕ್ಕೆ?
ಹೌದ್.
ಯಪ್ಪ ನಮ್ಮಪ್ಪ ದೊಡ್ಡ ಬಾ ಮಾಡೋಣ ಸಾಯ್ತೀನೋ ಈಗ ಸಾಯ್ತಿ, ಸಿದ್ಧಾಂತಿಗೆ ದಂಡಿತನ ನಡಿಬೇಕಾಗ್ಯದ, ಹ್ಯಾಂಗ್ ಮಾಡ್ಲಿ? ಅವ ಅಂದತ್ತ ನ್ಯಾಲಿಗೆ ತರಿ ತರಿ ಅಂದತ್ತ. ಅವನು ಸಿಕ್ಕಾದ ಉಂಗುರದಿಂದ ಅವನ ನ್ಯಾಲಿಗೆ ಮೇಲೆ ಸಿಕ್ಕ ಹೊಡೆದತ್ತ. ಕಣ್ಣು ಮುತ್ಯ ನ್ಯಾಲಿಗೆ ಮೇಲೆ ಸಿಕ್ಕ ಹೊಡೆದತ್ತ. ಸಿಕ್ಕ ಹೊಡೆದಕ್ರ ಆಯಾಗ ಕಣ್ಣು ಮುತ್ಯ ಕೇಳದತ್ತ, ಹ್ಯಾಂಗ ನಿನ್ನ ಬಾಯಲ್ಲಿ ನುಡ್ದದಾಗ್ತದ ಅಂತ ಹೇಳದತ್ತ. ನಿನ್ನ ಬಾಯಲ್ಲಿ ಏನ್ ನುಡಿತದ ಅದಾಗ್ತದ. ಬಾಬಾ ನೀ ದೊಡ್ಡ ಭಾಗನ ಸಾಯ್ತಿ ಅಂತ ಹೇಳದತ್ತ. ದೊಡ್ಡ ಭಾಗನ ಮಾಳಿಂಗ್ರ ಸತ್ತತ್ತ. ಹಂಗ ಸಿದ್ಧಟಿಗೆ ಹ್ಯಾಂಗ ಬಂದತ್ತ ಕೇಳಿದ್ರ ಬಾಯಲ್ಲಿ ನುಡ್ದಂತೆ ಬಂದದ.
ಹೌದ್.
ಇದಿಟ್ಟೆ ನಮ್ಗೆ ತಿಳಿತದ ಮಲ್ಲಿಕಾರ್ಜುನ.
ಆದ್ರೆ ಗ್ರಂಥ ಬರೆದದ್ದು ಸುಳ್ಳಾಕತಿ, ಗ್ರಂಥ ಬರೆದದ್ದು ಸುಳ್ಳಾಕತಿ.
ಹೌದೌದ್ರಿ. ಖರೆ ಐತ್ಲ.
ಈಗಾದ್ರೂ ಆನು ಬುನಾದಿ ಹಿಡ್ಕೊಂಡು ಬಂದ್ರ ಆನು ಬುನಾದಿ ಹಿಡ್ಕೊಂಡು ಬಂದ್ರ ಹಿರಿಯರು ಏನ್ ಹೇಳ್ತಾರಲ್ಲ ಹಾಲು ಮತದ ಒಳಗೆ ಅದ ಖರೆ ಐತಿ.
ಹೌದ್. ಖರೆ ಐತ್ಲ.
ಆದ್ರೆ ಗ್ರಂಥ ಎಲ್ಲ ಸುಳ್ಳುದಾವ.
ಹೌದೌದು.
ಆದ್ರೆ ಈಗಿನ ಗ್ರಂಥದ ಪ್ರಕಾರ ಕಾಕಾಗೋಳ ನಾರಾಯಣಗೌಡಂದು ಕೇಳಿದ್ರ ನಾನ ಒಂದ್ ಸ್ವಲ್ಪ, ಯಾಕಂದ್ರ ಆ ನಾರಾಯಣಗೌಡ ತಮ್ಮ ನಾರಾಯಣಗೌಡ ನಾ ಗಂಡ ಹುಟ್ಟಿದ್ರೆ ನನ್ನ ಹೆಣ್ಣಿಗೆ ಮೂಲ, ಹೆಣ್ಣು ಹುಟ್ಟಿದ್ರೆ ನನ್ನ ಗಂಡಿಗೆ ಮೂಲ ಅಂತೇಳಿ ತಿಳ್ಕೊಂಡು.
ಹೌದ್. ಏನ್ ಮಾಡ್ತಿದ್ರು?
ಹಾ.
ತಿಳ್ಕೊಂಡು ಏನ್ ಮಾಡ್ಯಾರಪ್ಪ?